ನೋಡ್ ನೋಡು, ಈ ಮನೆಗೆ ಯಾರು ಏಳರು ಕೇಳರು ಅದಾರೆ ನೋಡ್ ನೋಡು. ಆ ಈ ಮುದುಕಿ ಅನ್ನೋಳು ಒಬ್ಳು ಆಕೆ ಮೇಲೆ ಬಿದ್ದೋಳೆ. ಆ ಅವಳು ಏನಾದ್ರ ವಿಚಾರಿಸ್ಬೇಕು ಅನ್ನೋರು ಯಾರು ಅದಾರೆ ಈ ಮನೆಗೆ? ಶಿವ ಶಿವ, ಈ ಕಾಲು ಕೈ ಅನ್ನೋವು ಎದ್ದಳಕ್ಕೂ ಬರಲ್ಲ. ಓ ಹಂಗೆ ಹಿಡ್ಕೊಂಬಿಟ್ಟವೆ. ಅಲ್ಕಣಜ, ನೀನ್ ಯಾಕಜ ಇಷ್ಟ್ ಬೇಗ ನನ್ನನ್ನ ಬಿಟ್ಟು ಹೋಗ್ಬಿಟ್ಟೆ? ಆ ಒಬ್ಬಳನೆಯ ಆ ಜೊತೆಗೆ ನನ್ನನ್ನು ಕರ್ಕೊಂಡು ಹೋಗಕ್ ಬರ್ಲಿಲ್ವೇ? ಆ ನೋಡಿ ಇಲ್ಲಿ, ಆ ದಿನನಿತ್ಯ ಯೋಟು ನೋವು ಅನ್ಭವಿಸ್ತಾ ಇದೀನಿ ಅಂತಂದು. ಹ್ಞೂ
ಓ ಓ ಓ ಹೇಳೋದ್ ನೋಡು, ನನ್ನನ್ನು ಕಳಿಸ್ಬಿಟ್ಟು ಆರಾಮಾಗಿ ಇದೀಯಲ್ಲೇ ಪಾಪು.
ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಆರಾಮಾಗಿದ್ದೀನಜ. ಆ ನಿನಗೆ ಕಣ್ಣೆ ಕಾಣಕ್ಕಿಲ್ವೇ? ನೋಡ್ ನೋಡು, ದಿನನಿತ್ಯ ಈ ನೋವುಗಳು ಅನ್ಭವಿಸ್ಕೊಂಡು ಇನ್ನು ಬದುಕಿದ್ದೀನಿ. ಹ್ಞೂ ಏಳರಿಲ್ಲ ಕೇಳರಿಲ್ಲ, ಈ ಮುದುಕಿ ಅನ್ನೋಳು ಏನ್ ಗತಿ ಆದ್ಲು ಅಂತಂದು ವಿಚಾರ್ಸರು ಒಬ್ರು ಇಲ್ಲ. ಎಲ್ಲರೂ ಅವ್ರವ್ರ ಬದುಕು ಅವ್ರವ್ರ ಕೆಲ್ಸ ಅವ್ರವ್ರನ್ನೇ ನೋಡ್ಕೊಂಡು ಹ್ಞೂ ನನ್ನನ್ನ ಮರ್ತೇ ಬಿಟ್ಟವ್ರೆ.
ಬೋಲೆ ಇದೀಯ ಕಣೆ ಪಾಪು ನೀನು. ಆ ಎಷ್ಟು ಸುಳ್ಳು ಹೇಳ್ತೀಯ ನೋಡು. ಆ ದಿನ ಒಬ್ಬೊಬ್ರು ಬಂದು ನಿನ್ನನ್ನ ವಿಚಾರಿಸ್ಕೊಂಡು ಹೋಗ್ತಾರೆ, ನಾನೇ ನೋಡಿನಿ. ಆ ಸುಳ್ಳು ಹೇಳ್ತೀಯ. ಹ್ಞೂ ಸುಮ್ಕಿರು, ನಾನು ಹೋದ್ಮೇಲೆ ನೀನು ಚೆನ್ನಾಗೇ ಇದೀಯ.
ಅಯ್ಯೋ ಅಯ್ಯೋ ಅಯ್ಯೋ, ಅದ್ ಯಾವಾಗ ಯಾರು ಬಂದು ನನ್ನನ್ನ ವಿಚಾರಿಸ್ಕೊಂಡು ಹೋಗಿದೋರು? ಹ್ಞೂ ನೀನ್ ಯಾವಾಗ ನೋಡಿದೀಯ? ಹ್ಞೂ ಸುಮ್ ಕೂತ್ಕ ನೀನು. ಹ್ಞೂ ಫೋಟೋದ ನಿಂತ್ಕೊಂಬಿಟ್ಟು ಮಾತಾಡೋದು ಒಂದೇ ನಿಂದು. ಹ್ಞೂ ಸುಮ್ ಸುಮ್ಕೆ ಏನನ್ನ ಹೇಳ್ತೀಯ. ಹ್ಞೂ ನಿನಗೆ ಕಣ್ ಕಾಣಲ್ವೋ ಏನ್ ನನಗೆ ಕಣ್ ಕಾಣಲ್ವೋ?
ಎಲೇ ಪಾಪು, ನಿನಗೆ ಕಾಣೆ ಕಣ್ ಕಾಣ್ಸಕ್ಕಿಲ್ಲ. ಹ್ಞೂ ಕುಳ್ಳೆ ಆಗಿರೋದು ನೀನೇಯ. ಹ್ಞೂ ನನಗೆ ಹೇಳಕ್ ಬಂದ್ಬಿಟ್ಲು ಕುಳ್ಡ ಅಂತಂದು. ಹ್ಞೂ ನಾನೇ ನೋಡಿದ್ದೀನಿ ಎಲ್ಲರೂ ನಿನ್ನನ್ನ ಎಷ್ಟು ಚಂದಾಗಿ ನೋಡ್ಕೊಂತದಾರೆ ಅಂತಂದು. ಹ್ಞೂ ಅವ್ರು ನಿನಗೆ ದಬಾಯಿಸೋದಲ್ಲ, ನೀನೇ ಅವ್ರಿಗೆ ದಬಾಯಿಸ್ಕೊಂಡು ಹ್ಞೂ ಆರಾಮಾಗಿದೀಯ. ಹ್ಞೂ ನಾನು ತಾವ ಸುಳ್ಳು ಸುಳ್ಳು ಹೇಳ್ತೀಯ. ಹ್ಞೂ ನನಗೇನು ಕಣ್ಣೆ ಕಾಣ್ಸಕ್ಕಿಲ್ಲ ಅನ್ನೋ ಥರ.
ಓ ಸುಮ್ಕಿರಾಜ ನೀನು, ನನಗೆ ಗೊತ್ತಿಲ್ಲದೆ ಇರೋದೇ. ಓ ಇವನ್ ಮಹಾ ಬಂದ್ ನನ್ ವಿಚಾರಿಸ್ಕೊಂಡಾರ. ಹ್ಞೂ ನೋಡು, ಈಟ ತಾತು ವಾಟಸ್ಕೊಂಡ್ ಕೂತ್ಕೊಂಡಿನಿ. ಹ್ಞೂ ಯಾರಾರ ಉಣ್ಣಕ್ ಬಾರಜ್ಜಿ ಉಣ್ಣಕ್ ಆತ ಅಂತ ಕರಿಯಕ್ ಯಾರಾರ ಬಂದಾರ ನೋಡು. ಹ್ಞೂ ನೀನಲ್ಲಿ ಫೋಟೋ ನಿಂತ್ಕೊಂಬಿಟ್ಟು ಮಾತಾಡ್ತೀಯ. ಹ್ಞೂ ಬಾರಿ ಸಣ್ಣಂಗ್ ನೋಡ್ಕೊಂತದಾರ ನಿನ್ನ ಅಂತ ಹೇಳಿ. ಅಜ್ಜಿ ಅಜ್ಜಿ
ಓ ನೋಡು ನೋಡು, ಈಟತನ ಬೊಗುಳೆ ಬಿಡ್ತಿದ್ದೆಲ್ಲ. ಹ್ಞೂ ಯಾರು ಬಂದಿಲ್ಲ ನನ್ನ ಕರಿಯಕ್ಕೆ ಅಂತಂದು. ಹ್ಞೂ ನೋಡಲ್ಲಿ ಯಾರ ಬಂದ್ರು ನೀನು ಕರಿಯಕ್ಕೆ. ಹ್ಞೂ ಹೋಗು ಹೋಗು, ಉಣ್ಣಕ್ಕೆ ಕರಿಯಕ್ಕೆ ಬಂದಿರ್ತಾರೆ. ಹ್ಞೂ ಅದು ಇವನ್ ಹೊಟ್ಟೆ ತುಂಬ ತಿನ್ಕಂಬ. ಹ್ಞೂ
ಅಜ್ಜಿ, ಓ ಸುಮ್ಕೆ ರಾಜ ನೀನು. ಓ ಬಾಳ ಮಾತಾಡ್ತೀಯ. ಅಯ್ಯ, ಇಲ್ಲಿ ಯಾರು ಇಲ್ಲ, ಇವಾಗ ಯಾರ್ ತಾವ್ ಮಾತಾಡ್ತೈತೇನೋ?
ಓಹೋ ಹೋ ಹೋ, ಈಗ ಅರ್ಥ ಆತು ಇವತ್ ಯಾರ್ ತಾವ್ ಮಾತಾಡ್ತೈತೆ ಅಂತಂದು. ಅಜ್ಜನ್ ತಾವ್ ಮಾತಾಡ್ತೈತೆ, ಅಜ್ಜಿಗ್ ಮಾತ್ರ ಅಜ್ಜ ಮಾತಾಡೋದ್ ಕೇಳೋ ತರ ಮಾತಾಡ್ತತಿ ಇವಜ್ಜಿ. ಹಾ, ಯಾವಾಗ್ಲೂ ಇಷ್ಟೇ ಇವಜ್ಜಿದು. ಹ್ಮ್, ಅಜ್ಜನ ಹತ್ರ ಮಾತಾಡೋದ್ ಮಾತ್ರ ಬಿಡಲ್ಲ. ಅದ್ಯೇನೋ ಏನು ಅಜ್ಜನೇ ಮಾತಾಡ್ತೈತಿ ಅನ್ನೋ ತರನೇ ಮಾತಾಡ್ತಿರ್ತೈತಿ ಇವಜ್ಜಿ. ಏನಪ್ಪ ಆ ಅಜ್ಜ ಮಾತಾಡೋದು ಇವಜ್ಜಿ ಕೇಳಿಸ್ತತೇನೋ ಏನೋ, ಇವಜ್ಜಿ ಕಣ್ಣಿಗೆ ಮಾತ್ರ ಕಾಣಿಸ್ತತೇನೋ ಅಜ್ಜ, ಗೊತ್ತಿಲ್ಲ. ಅಜ್ಜಿ.
ಸಾಕ್ ಸಾಕ್, ನಾನು ನೋಡಿದ್ದು. ಹ್ಞೂ, ಅಲ್ಲಿ ನಿನ್ನ ಕರಿಯಕ್ ಬಂದಾರಿ, ಮಾತಾಡ್ಸಲ್ಲಿ. ಹ್ಞೂ, ನನ್ನ ಯೋನಂಗೆ ನೋಡ್ತೀಯ.
ಅಜ್ಜಿ ಚೆನ್ನಾಗದೀಯಾ? ಓ ಯಾರದು? ಓ ಲೀಲಾನ? ಲೀಲಾ ಬಾ ಬಾ ಕೂತ್ಕ ಬಾ. ಯಾಕವ ಯೂಟತ್ತು? ಆ ಯೂಟತ್ತಾದ್ರೂ ಈ ಮುದುಕಿನ ಕರಿಯಕ್ಕೆ ಬರ್ಲಿಲ್ಲ. ಬಾ ಬಾ, ಓಸಿ ನಿನ್ನತ್ರ ಮಾತಾಡೋದೈತೆ, ಬಾ ಇಲ್ಲಿ. ಅಜ್ಜಿ ನಾನು ಲೀಲಲ್ಲ, ನಾನು ನಿನ್ ಮೊಮ್ಮಗಳು ಸರ್ಸ. ಆ ಕೂತ್ಕ ಕೂತ್ಕ ಇಲ್ಲಿ. ಹ್ಮ್, ನನಗೆ ಕೇಳ್ತೈತ್, ಕೂತ್ಕ ಕೂತ್ಕ. ಅಯ್ಯೋ ಈ ಅಜ್ಜಿ ನನ್ನನ್ನ ಲೀಲಾ ಅಂತ ಅನ್ಕೊಂಡ್ಬಿಡ್ತಲ್ಲ, ಸರ್ಸ ಅಂತ ಹೇಳ್ತಾ ಇದೀನಿ. ಹ್ಮ್, ಆದ್ರೂ ಲೀಲಾ ಲೀಲಾ ಅಂತತಿ. ಅಜ್ಜಿ ಕಣ್ ಮಾತ್ರ ಹೋಗಿದ್ವು ಅಂತ ಅನ್ಕೊಂಡಿದ್ದೆ, ಕಿವಿನೂ ಹೋಗಿದಾವೆ. ಹಾಲ್ ಕಣವ ಲೀಲಾ. ಆ ಮತ್ತೆ ನಿಮ್ಮ ಅತ್ತೆ ಏನ್ ಮಾಡ್ತಾ ಇದ್ದಾಳೆ? ಆ ಊಟ ತಾತು ಹಾಕಿ ನಿನ್ನ ಆ ಅಜ್ಜಿ ಉಣ್ಣ ಕರಿ ಹೋಗು ಅಂತ ಏಳ್ ಕಳಿಸ್ಲಿಲ್ವೇ? ಆ ಅಜ್ಜಿ ನಾನು ಲೀಲಾ ಅಂತ ಅನ್ಕೊಂಡ್ಬಿಟ್ಟು ಅವನ ಬಗ್ಗೆ ಮಾತಾಡ್ತೈತಿ. ನನ್ ಗೊತ್ತು ಕಣೆ ಲೀಲಾ, ನಿಮ್ಮ ಅತ್ತೆ ನನ್ನ ಉಣ್ಣ ಕರಿ ಅಂತ ಹೇಳಕ್ಕಿಲ್ಲ ಆಕಿ. ಹ್ಮ್, ಆಕಿಗೆ ನನ್ ಮ್ಯಾಲ ಯಾವಾಗ್ಲೂ ಸಿಟ್ಟು ಕೋಪ. ಹ್ಮ್, ಯಾವಾಗ್ಲೂ ಆಕಿಗೆ ಬೊಯ್ಯೋದು ಅನ್ನೋದು ಮಾಡ್ತಿರ್ತೀನಿ ನೋಡು. ಅದಕ್ಕೆ ಹ್ಮ್ ನನ್ನನ್ನ ನೋಡ್ಕೊಂಬನ್ನೋದೇ ಬಿಟ್ಬಿಟ್ಟಾಳೆ. ಹ್ಮ್, ಟೈಮಿ ಸರಿಯಾಗಿ ಅಜ್ಜಿಗೆ ಉಣ್ಣ ಕೊಡ್ರಿ ತಿನ್ನ ಕೊಡ್ರಿ ಅಂತ ಹೇಳೋದನ್ನ ಬಿಟ್ಟೇ ಬಿಟ್ಟಾಳೆ. ಹ್ಮ್, ಅಯ್ಯೋ ಅಜ್ಜಿ ಸ್ವಲ್ಪ ಕೇಳಜ್ಜಿ ಇಲ್ಲಿ. ಅಯ್ಯಯ್ಯಯ್ಯಯ್ಯ, ಸುಮ್ಕಿರು ಒಟ್ಟತ್ ನೀನು. ಹ್ಮ್, ಹೇಳಿದ ಮಾತ್ನ ಸರಿಯಾಗಿ ಕೇಳಿಸ್ಕೊ. ಹ್ಮ್, ನಿಮ್ಮ ಅತ್ತೆ ದಳಲ್ಲ ಭಾರಿ ಗಟ್ವಣ್ಗಿತ್ತಕಿ. ಹ್ಮ್, ಅಕ್ಕಿ ಹತ್ರ ಸ್ವಲ್ಪ ಹುಷಾರಾಗಿರು. ಹ್ಮ್, ಇಲ್ಲ ಅಂದ್ರೆ ಮತ್ತೆ ಬಾಯಿಗೆ ಬೋರ್ಡ್ ಹಾಕ್ಯಂಬಿಡ್ತಾಳೆ ನೋಡು. ಪಾಪ ಅವ್ವ ಈ ಅಜ್ಜಿನ ಉಣ್ಣ ಕರ್ಕೊಂಬಾರವ ವಾಟಸ್ಕೊಂಡಿರ್ತತ್ ನಿಮ್ಮ ಅಜ್ಜಿಗೆ ಅಂತ ಹೇಳ್ತು. ಈ ಅಜ್ಜಿ ನೋಡಿದ್ರೆ ಅವನ ಬಗ್ಗೆ ಹೆಂಗ್ ಮಾತಾಡ್ತೈತಿ. ನಮ್ಮ ಅತ್ಯಾರ ಬೇಕು, ನಮ್ಮ ಅಜ್ಜಿ ಯಾತ್ಕು ಬೇಡ. ಪಾಪ ನಮ್ಮವ್ವ ಇನ್ನ ಎಷ್ಟು ಉರ್ಸೈತೆ ಇವನು ಚೆನ್ನಾಗಿದ್ದಾಗ. ಏ ಲೀಲಾ, ಲೀಲಾ, ಅರ್ಥ ಆತೇನೆ ನಾನು ಹೇಳಿದ್ದು? ಯಾಕೆ ಸುಮ್ ಕೂತ್ಕೊಂಡ್ಬಿಟ್ಟಲ್ಲ, ಮಾತಾಡು. ಅಜ್ಜಿ ನಾನ್ ಕಣಜ್ಜಿ ಸರ್ಸ, ಲೀಲಲ್ಲ. ಏನ ಸರ್ಸನ? ಸರ್ಸ ಹ್ಞೂ ಕಣಜ್ಜಿ, ನಾನೇ ಸರ್ಸ. ಓ ಸರ್ಸ ನೀನ? ನಾನೆಲ್ಲ ನೀ ಮಾತ್ ಕೇವ ಲೀಲಾ ಅಂತ ಅನ್ಕೊಂಡ್ಬಿಟ್ಟೆ ಕಣೆ.
ಹ್ಞೂ ಗೊತ್ತಾತು. ಅಯ್ಯೋ ನನ್ನ ಮೊಮ್ಮಗಳೇ, ಯಾವಾಗ ಬಂದೆ? ಆ, ನಾನು ಲೀಲವ್ವನ್ನೇ ಬಂದ್ಲೇನ ನನ್ನ ಕರಿಗೆ ಕುಣ್ಣಕ್ಕೆ ಅಂತ ಅನ್ಕೊಂಡೆ. ಹ್ಮ್ ಈ ಮುದ್ಕಿಗೆ ಒಂದ್ ಇಟ್ಕೊಂಡ್ ಕಾಣ್ಸಕ್ಕಿಲ್ ನೋಡು. ಹ್ಮ್ ಯಾರು ಅಂತ ಗೊತ್ತೇ ಸಿಗ್ಲಿಲ್ಲ. ಹ್ಮ್ ಚೆನ್ನಾಗಿದೀಯನವ? ಹ್ಞೂ ಕಣಜ್ಜಿ, ನಾನ್ ಚೆನ್ನಾಗದೀನಿ, ನೀನ್ ಚೆನ್ನಾಗದೀಯಾ? ಹ್ಮ್ ಏನೋ ಈ ಮುದುಕಿ ಹ್ಮ್ ಸಾಯಂಗಿಲ್ಲ ಬದುಕಂಗಿಲ್ಲ ಅನ್ನಂಗೆ ಇದನ್ ನೋಡು. ಏ ಹಂಗ್ಯಾಕ್ ಮಾತಾಡ್ತೀಯ ಜಿ? ಇನ್ನ ನೀನ್ ನೂರ್ ಕಾಲ ಚೆನ್ನಾಗಿರ್ಬೇಕು. ಹ್ಮ್ ಅಯ್ಯೋ ನನ್ ಶಿವನಿ, ಈ ಮುದುಕಿ ಇನ್ನು ನೂರ್ ಕಾಲ ಬಾಳ್ಬೇಕೆ? ಅಯ್ಯೋ ಸಾಕವ್ವ ಸಾಕು. ಹ್ಮ್ ಈ ಜೀವನ ಸಾಕು ಇಲ್ಲಿಗೆ. ಹ್ಮ್ ನಿಮ್ಮಂತ ಮಕ್ಳುಗಳು ಇನ್ನು ಚೆನ್ನಾಗಿ ಬಾಳಿ ಬದುಕ್ಬೇಕು, ನಮ್ಮಂತದ್ ವಯಸ್ಸಾದಾರ್ ಜೀವನ. ಅಲ್ ಕಣವ ಸರಸ, ಮನೆಗೆಲ್ಲ ಚೆನ್ನಾಗದಾರೇನು? ನಿಮ್ಮ ಅತ್ತೆ ಮಾವ ಗಂಡ ಆ ನಿನ್ ಮಗಳು ಎಲ್ಲರೂ ಚೆನ್ನಾಗದಾರ ಹೆಂಗೆ? ಎಲ್ಲರೂ ಚೆನ್ನಾಗದಾರ ಜಿ. ಹ್ಮ್ ನಿಮ್ಮನ್ನ ಎಲ್ಲರನ್ನೂ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹ್ಮ್ ಶ್ರಾವಣಿನೂ ಬಂದಾಳೆ, ಆಕಿ ಹೊರಗಡೆ ಆಡ್ತದಾಳೆ. ಓ ಹೌದೇನು, ಅವಳುನು ಬಂದಾಳ ನೋಡ್. ಈ ಮುದುಕಿ ನೋಡಕ್ಕೆ ಅವಳು ಇಲ್ಲಿಗೆ ಬಂದಿಲ್ಲ. ಹ್ಮ್ ಏ ಆಗ್ಲೇ ಬಂದಿದ್ವ ಜಿ, ನೀನು ಮಕ್ಕಂದಿದ್ದಲ್ಲ, ನಿನಗೆ ತೊಂದರೆ ಕೊಡಬಾರ್ದು ಅಂತ ಹಂಗೆ ಹೋದ್ವಿ. ಹ್ಮ್ ಅದಕ್ಕೆ ನಾನು ಈಗ ಎದ್ದಿದೀಯ ಅಂತ ಮಾತಾಡ್ಸಕ್ ಬಂದೆ. ಹ್ಮ್ ಅವಳು ಶ್ರಾವಣಿ ಆಟ ಆಡಕ್ ಹೋಗಿದ್ದಾಳೆ. ಓ ಹೌದೇನು, ಸರಿ ಕಣವ ಆತ್. ಮತ್ತೆ ಹೆಂಗದಿಯವ ಗಂಡು ಮನೆಗೆಲ್ಲ ಚೆನ್ನಾಗೈತೆ ಇಲ್ಲ? ಹ್ಮ್ ಇವಾಗ ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂತದಳೆ ಇಲ್ಲ? ಹ್ಮ್ ಚೆನ್ನಾಗಿ ನೋಡ್ಕೊಂತದಾರೆ. ಹಂಗೆಯ ಎಲ್ಲಾರ ಮನೆಗೂ ಇದ್ದವೇ ಅಲ್ಲ. ಹ್ಮ್ ಹಂಗೆಯ ನಮ್ಮ ಮನೆಗೂ ಇದ್ದದ್ದೇ. ಅಯ್ಯೋ ಎಲ್ಲಾರ ಮನೆಗೂ ಅತ್ತೆ sose ಅನ್ನೋದು ಇದ್ದದ್ದೇ ಬಿಡು. ಹ್ಮ್ ಅವನ್ನೆಲ್ಲ ಸಹಿಸ್ಕೊಂಡ್ ಬಾಳೆ ಮಾಡ್ಕೊಂಡ್ ಹೋದ್ರೇನೆಯ ಜೀವನ. ಹ್ಮ್ ಅವನ್ನೆಲ್ಲ ತಲೆಗೆ ಹಾಕ್ಕೊಂಡು ಹ್ಮ್ ಸಿಟ್ಟು ಸೆಡವು ಮಾಡ್ಕೊಂಡು ಜಗಳ ಆಡ್ಕೊಂಡು ತೋನ್ ಮನೆ ಸೇರಿದ್ರೆ ಹ್ಮ್ ಏನ್ ಬಂತು, ಅವನ್ನೆಲ್ಲ ಜಯಿಸಿ ಬಾಳೆ ಮಾಡ್ಬೇಕು. ಹ್ಮ್ ಸರಿ ಕಣಜ್ಜಿ ಆತು. ಬಾಬಾ ಅವ್ವಯ್ಯ ಉಣ್ಣ ಕರ್ಕಂಬ ಅಜ್ಜಿನ ಅಂತ ಹೇಳ್ತು, ಅದಕ್ಕೆ ಬಂದೆ. ಹ್ಮ್ ಉಣ್ ಬಾ. ಹ್ಮ್ ಹ್ಮ್ ನೋಡಿ ನೋಡಿ ನೀನ್ ಉಂಡೇನವ? ಹ್ಞೂ ಕಣಜ್ಜಿ, ನಾನು ಅವಾಗ್ಲೇ ನೀನ್ ಕರಿಯಕ್ ಬಂದಿದ್ದೆ, ನೀನ್ ಮಕ್ಕಂದಿದ್ಯಾ. ಮತ್ತೆ ನೀನ್ ಎದ್ದಳಿದ್ರೆ ಆಮೇಲೆ ಉಣ್ಣ ಕರೆದ್ರ ಆತು ಅಂತ ಹೇಳಿ ಹೊಟ್ಟಸ್ಕೊಂಡ್ ಬಂದಿದ್ವ, ಉಂಡ್ವಿ. ಹ್ಞೂ ಪಾಡಾತ್ ಬಿಡು ಉಂಡುದ್. ಹ್ಞೂ ಮತ್ತೆ ಹ್ಞೂ ಮತ್ತೆ ಸಸ ನಾನು ಈಗ ನಿನ್ನ ಲೀಲಾ ಅನ್ಕೊಂಡು ಯೋನೋನ ಮಾತಾಡಿದ್ನಲ್ಲ, ಹ್ಞೂ ಮತ್ತೆ ತಗೊಂಡೋಗಿ ನಿಮ್ಮ ಅವ್ವಂತ ಹೇಳಿಯ, ಹ್ಞೂ ಅಜ್ಜಿಂಗೊಂದ್ಲು ಅಂತಂದು. ಹ್ಞೂ ಏ ಇಲ್ಲ ಜಿ, ಅದ್ನೆಲ್ಲ ನಾನು ಯಾಕೆ ಹೇಳಕ್ ಹೋಗ್ಲಿ, ಬಾ ಬಾ ಉಣ್ ಬಾ. ಹ್ಞೂ ಸರಿ ಕಣವ, ನಡಿ ಬಂದೆ.
ಅಲ್ ಕಣೆ ಮುದುಕಿ, ಯಾರು ಬಂದ್ರು ಅಂತ ಗೊತ್ತಿಲ್ದಲೆ ಮಾತಾಡ್ತೀಯಲ್ಲ, ಈಗ ಹೇಳು ಯಾರು ಕುಳ್ರು ಅಂತಂದು. ಹ್ಞೂ ನೀನಾ ನಾನಾ?
ಓ ನನ್ಗೂನು ಗೊತ್ತೈತೆ ಯಾರು ಬಂದಿದ್ರು ಅಂತಂದು. ಹ್ಞೂ ನಾನೇನ್ ಕುಲ್ಡಲ್ಲ.
ಓ ಅದಕ್ಕೆ ಈಗ sose ತಾವು ಮಾತಾಡೋದನ್ನ ಮಗಳು ತಾವು ಮಾತಾಡಿದ್ದು.
ಓ ಸುಮ್ ಕೂತ್ಕೊಳ್ಳಜ ನೀನು. ಹ್ಞೂ ನಿತ್ಕೊಂಡು ಏನೋ ಪೋಟಾಗೆ ಸುಮ್ ನಿತ್ಕ.
ಹ್ಞೂ ಹೆಂಗೆ ನೀನು ಯಾವಾಗ್ಲೂ ಹಿಂದೆ ನಡಿಬೇಕು. ಹ್ಞೂ ನೀನೇ ತಪ್ಪು ಮಾಡಿದ್ರು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋದೇ ಇಲ್ಲ.
ನೀನೇನಾದ್ರೂ ಇಲ್ಲಿದ್ದಿದ್ರೆ ಹ್ಞೂ ಇತ್ತು ನಿನಗೆ. ಹ್ಞೂ
ಓ ಹ್ಞೂ ಕಣೆ, ಅದಕ್ಕೆಯ ನಿನ್ ಕಾಟ ತಾಡ್ಲಾರ್ದೆ ಬೇಗ ಬಂದು ಈ ಫೋಟಾಗೆ ಹಾರ ಹಾಕಿಸ್ಕೊಂಬಿಟ್ಟಿದ್ದೀನಿ.
ನಿಂತಾವ್ ಮಾತಾಡಿ ಪ್ರಯೋಜನ ಇಲ್ಲ. ಹ್ಮ್ ಹೊಟ್ಟೆ ಹಸಿತೈತ್ ನನಗೆ. ಹ್ಮ್ ಮೊದ್ಲೋಗಿ ಉಣ್ತೀನಿ.
ಹ್ಞೂ, ಹೋಗು ಹೋಗು ಹೋಗು, ಮೊದಲು ಹೊಟ್ಟೆ ತುಂಬಿಸ್ಕೆ ಹೋಗು. ಬಕಾಸೂರಿ ವಂಶದವಳು, ಹೋಗು ಹೋಗು.